Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ, ಸಾರಿ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಎಡಿಟ್ ಮಾಡಿ ಹಾಕೋದು ಸ್ವಲ್ಪ ಟೈಮ್ ಆಗ್ತಿದೆ ಅಷ್ಟೇ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಮನೆಯಲ್ಲಿ ನಾವು ಗೌರಿ ಗಣೇಶ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಗೌರಿ ಹಬ್ಬದ ದಿನ ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡೋದಷ್ಟೇ. ಅವತ್ತು ನಮ್ಮ ಕಡೆ ಏನು ನಾವು ನಡ್ಸ್ಕೊಂಡು ಬಂದಿಲ್ಲ, ಬೇರೆ ಏನಿಲ್ಲ. ಮನೇಲಿ ನಾರ್ಮಲಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಗೌರಿ ಹಬ್ಬದಲ್ಲಿ ಪೂಜೆ ಮಾಡ್ಕೊಂಡಿರ್ತೀವಿ ಅಷ್ಟೇ. ಗಣೇಶ ಹಬ್ಬದಲ್ಲಿ ಅಂದರೆ ಚತುರ್ಥಿ ದಿನ ನಾವು ನಾಗರು ಮಾಡ್ತೀವಿ. ಕೊಲ್ಲಾಪುರದಮ್ಮ ದೇವಸ್ಥಾನದ ಹತ್ರ ಅಲ್ಲಿ ಒಂದು ನಾಗರ ನಾಗಪ್ಪನ ಟೆಂಪಲ್ ಇದೆ. ಅಲ್ಲಿ ನಾವು ನಾಗರನ ಮಾಡೋಕ್ಕೆ ಈಗ ರೆಡಿ ಆಗ್ತಾ ಇದ್ದೀವಿ. ಎದ್ದು ಬೇಗನೆ ಎದ್ದು ಈಗ ನಾಗರಿಗೆ ತಗೊಂಡೋಗೋದಕ್ಕೆ ಚಿಗ್ಲಿ ತಂಬಿಟ್ಟೆಲ್ಲ ನಾವು ಮನೆಯಿಂದನೇ ಮಾಡ್ಕೊಂಡು ತೊಗೊಂಡೋಗ್ತೀವಿ. ಅದಕ್ಕೀಗ ಎಳ್ಳೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎದ್ದು ಸ್ನಾನ ಮಾಡಿಕೊಂಡು ಮಡಿಯಿಂದ ಎಲ್ಲ ಮಾಡಿಕೊಂಡು ತಗೊಂಡೋಗ್ಬೇಕು. ಹಾಗೆ ಮನೇಲಿ ಕೂಡ ಪೂಜೆ ಮಾಡಿ ಹೋಗಬೇಕು. ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ನೀವೆಲ್ಲ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಬೇಗನೆ ಎದ್ದಿದ್ದೀನಿ ಸ್ವಲ್ಪ. ಇನ್ನು ನಾನು ಪೂಜೆದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಕ್ಕಳನ್ನು ಕೂಡ ಎಲ್ಲರನ್ನೂ ಎಬ್ಬಿಸಿ ರೆಡಿ ಮಾಡಬೇಕು. ಮನೆಯವರು ಆಲ್ರೆಡಿ ಕೆಲ್ಸಕ್ಕೆ ಹೋಗಿದ್ದಾರೆ ಎದ್ದು, ಅವ್ರಿಗೆ ಹಬ್ಬಗಳಲ್ಲಿ ರಜೆನೇ ಇರಲ್ಲ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಮಧ್ಯಾಹ್ನದವರೆಗೂ ಕೆಲಸ ಇರುತ್ತೆ. ಈಗ ಸ್ವಲ್ಪ ಹೋಗಿ ಬೇಗ ಮಾಡ್ಕೊಂಬಂದರೆ ಪೂಜೆಗೆ ಬರ್ಬೋದು ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದಾರೆ.
ಬರೋ ಅಷ್ಟರಲ್ಲಿ ಈಗ ನಾವು ರೆಡಿ ಮಾಡಿ ದೇವ್ರ ಸಾಮಾನೆಲ್ಲ ನೆನ್ನೆನೇ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿದ್ದೀನಿ. ಹಂಗಾಗಿ ಅದೊಂದು ಕೆಲಸ ಇಲ್ಲ ಇವತ್ತು. ಮನೆಯೆಲ್ಲ ಒಂದ್ಸಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ತೊಗೊಂಡೋಗೋದಷ್ಟೇ. ಇವತ್ತು ಎಲ್ಲ ಫ್ಯಾಮಿಲಿ ಫುಲ್ ಹೋಗ್ತೀವಿ. ನಮ್ಮ ಭಾವ ಅವರು, ನಮ್ಮ ಅತ್ತೆ, ಮೈದ ಎಲ್ಲರೂ ಕೂಡ ಒಟ್ಟಿಗೆ ಹೋಗಿ ಪೂಜೆನ ಮಾಡ್ಕೊಂಡು ಬರ್ತೀವಿ. ಬನ್ನಿ, ಇವತ್ತಿನ ದಿನ ಹೇಗಿರು ಹೇಗಿರುತ್ತೆ ಅಂತ ಆದಷ್ಟು ನಿಮ್ಮ ಜೊತೆ ಶೂಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ.
ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ನಾನು ಇವಾಗ ಫಸ್ಟು ಅಕ್ಕಿ ಮತ್ತು ಎಳ್ಳನ್ನು ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತೊಳೆದು ಆರಾಕ್ತಾಯಿದ್ದೀನಿ. ನಾವು ಇದೇ ಥರನೇ ಮಾಡ್ಕೊಂಬಂದಿರೋದು ಮೊದಲಿಂದ. ನಮ್ಮತ್ತೆ ಯಾವ ರೀತಿ ಹೇಳ್ಕೊಟ್ಟಿದ್ದಾರೆ ಅದೇ ರೀತಿಯೇ ಮಾಡ್ಕೊಂಡು ಹೋಗ್ತೀವಿ. ಒಂದು ಸಲ ನಮ್ಮ ಅವ್ರಗಿತ್ತಿ ಮಾಡ್ತಾರೆ, ಒಂದು ಸಲ ನಾನು ಮಾಡ್ತೀನಿ. ಯಾರು ಫ್ರೀ ಆಗಿರ್ತೀವೋ ಅವ್ರು ಮಾಡ್ತೀವಿ. ಇವರೇ ಮಾಡಬೇಕು ಅವರೇ ಮಾಡಬೇಕಂತ ಏನಿಲ್ಲ. ಅವರು ಇವತ್ತು ಪೂಜೆ ಮಾಡ್ತಾಯಿದ್ರು. ಅವ್ರಿಗೆ ಹಿಂದಿನ ದಿನ ಕೆಲಸ ರಜೆ ಇರಲಿಲ್ಲ, ಹಂಗಾಗಿ ಅವ್ರು ಇವತ್ತು ಪೂಜೆ ಮಾಡ್ಕೊತಿದ್ರು. ನಾನು ಹಂಗಾಗಿ ಇವತ್ತು ಚಿಗ್ಲಿ ತಂಬಿಟ್ಟೆಲ್ಲ ನಾನು ರೆಡಿ ಮಾಡ್ತಾಯಿದ್ದೆ. ಹಾಗೆ ಅದನ್ನು ಅಕ್ಕಿ ಒಣಗೋ ಸ್ವಲ್ಪ ಒಣಗಬೇಕು ಅದು. ಆಮೇಲೆ ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ತಂಬಿಟ್ಟನ್ನ ಮಾಡ್ಕೋಬೇಕು. ಅಷ್ಟರಲ್ಲಿ ಮಕ್ಳಿಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದೆ. ಬೇಗನೆ ಎದ್ದರು ಪರವಾಗಿಲ್ಲ ಇವತ್ತು. ನನ್ನ ಮಗಳು ಕೂಡ ವೀಡಿಯೋ ಮಾಡೋಕ್ಕೆಲ್ಲ ಎಲ್ಪ್ ಮಾಡಿದ್ಲು. ಹಾಗೆ ನನ್ನ ಮಗನೂ ಅಷ್ಟೇ ಎಬ್ರಿಸಿದ ತಕ್ಷಣ ಬೇಗನೆ ಎದ್ದು ರೆಡಿ ಆಗಿಬಿಟ್ಟ. ಹೊಸ ಬಟ್ಟೆ ಹಾಕೊಳ್ಳೋ ಖುಷಿಯಲ್ಲಿ ಇವತ್ತು. ಹಾಗೆ ಹಬ್ಬ ಅಂತ ಅಂದರೆ ಮನೇಲಿ ಏನೋ ಒಂಥರ ಖುಷಿ ಎಲ್ಲರಿಗೂ. ಇವಾಗ ನಾನು ಚಿಗ್ಲಿ ಮತ್ತು ತಂಬಿಟ್ಟನ್ನು ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಇದೇ ಥರನೇ ನಾವು ಮಾಡ್ಕೊಂಡು ಬರೋದು. ಈ ಥರ ಅಕ್ಕಿ ತಂಬಿಟ್ಟು ಮೂರು ಮಾಡ್ತೀವಿ. ಹಾಗೆ ಚಿಗ್ಲಿ ಅಂತ ಕರಿತೀವಿ, ಎಳ್ಳಲ್ಲಿ ಕಪ್ಪು ಎಳ್ಳಲ್ಲಿ ಮಾಡೋದು, ಅದನ್ನು ಎರಡು ಮಾಡ್ತೀವಿ. ಅದನ್ನು ಮನೆಯಿಂದನೇ ಮಾಡಿಕೊಂಡು ನೀಟಾಗಿ ತಗೊಂಡೋಗಿ ಅಲ್ಲಿ ನಾವು ಪೂಜೆ ಮಾಡ್ಕೊಂಡು ಬರೋದು. ಯಾವುದನ್ನು ಎಂಜಲು ಮಾಡೋ ಹಂಗಿಲ್ಲ. ಹಾಗೆ ಮಡಿ ನೀರಿಂದನೇ ಮಾಡಿ ತಂದು ಮಾಡಬೇಕು. ಹಾಗೆ ನಾವು ನಾಗರು ಮಾಡ್ಕೊಂಡು ಬರೋವರೆಗೂ ಮನೇಲಿ ಒಲೆನೂ ಕೂಡ ಹಚ್ಚೋಂಗಿಲ್ಲ. ಯಾವುದೇ ರೀತಿ ಏನು ಮನೆಯಲ್ಲಿ ಏನು ಅಂಟು ಮುಂಟು ಆಗದೆ ಇರೋ ಥರ ಹಾಗೆ ಫುಲ್ ಮಡಿಯಿಂದ ಮಾಡಬೇಕಾಗುತ್ತೆ. ಅಲ್ಲಿಂದ ಬಂದ ಮೇಲೇ ಮತ್ತೆ ನಾವು ಒಲೆ ಹಚ್ಚಿ ಅಡುಗೆ ಮಾಡಬೇಕು. ಅಲ್ಲಿಗೆ ಹೋಗಿ ಬರೋವರೆಗೂ ಎಷ್ಟು ಎಷ್ಟೇ ಟೈಮ್ ಆದರೂ ಪರವಾಗಿಲ್ಲ, ಮಾ ಏನು ಮಾಡಲ್ಲ ಮನೆಯಲ್ಲಿ. ಎಲ್ಲ ರೆಡಿ ಆಯಿತು.
ಬ್ಲೌಸು ರೆಡಿಯಾಗಿದೆ, ಇವಾಗ ತಂದುಕೊಟ್ರು ಇಲ್ಲೇ ಮನೆ ಹತ್ರನೇ. ಸ್ಯಾರಿ ಬಂದು ಇದು ಕಾವ್ಯ ಗಿಫ್ಟ್ ಮಾಡಿರೋದು ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು. ಅದಕ್ಕೆ ಇವತ್ತು ಇದನ್ನೇ ಹಾಕೊಳ್ಳೋಣ ಅಂದ್ಬಿಟ್ಟು ಸ್ಟಿಚ್ ಮಾಡಿಸಿದ್ದೀನಿ. ಚೆನ್ನಾಗಿದೆ, ಸಿಂಪಲ್ಲಾಗಿ ಟ್ರೆಡಿಷ್ನಲಾಗಿ ಚೆನ್ನಾಗಿದೆ. ಈ ಥರ ಬ್ಲೌಸು ಇರಲಿಲ್ಲ ನನ್ನ ಹತ್ರ, ಫಸ್ಟ್ ಟೈಮು ಇದು ತಗೊಂಡಿದ್ದು. ನೋಡೋಣ ಹಾಕೊಂಡ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಈ ಥರ ಡಿಸೈನ್ ಮಾಡೋಕ್ಕೆ ಹೇಳಿದ್ದೆ, ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬಂದಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ ಮಾಡೋಕ್ಕೆ ಹೇಳಿದ್ದೆ. ಹೇಳಿದ ಥರನೇ ಮಾಡಿಕೊಟ್ಟಿದ್ದಾರೆ, ಪರವಾಗಿಲ್ಲ. ನೋಡೋಣ ಹಾಕೊಂಡ್ಮೇಲೆ ತೋರಿಸ್ತೀನಿ.
ಗೌರಿ ಹಬ್ಬದ ದಿನ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪೂಜೆನ ಮಾಡ್ಕೊಂಡಿದ್ದೆ. ಹಾಗಾಗಿ ಇವತ್ತು ಆ ಕೆಲಸ ಇರಲಿಲ್ಲ, ಬೇಗನೆ ಪೂಜೆನೂ ಕೂಡ ಆಯಿತು.
ನಮ್ಮ ಗಿಡದಲ್ಲಿ ಇವತ್ತು ತುಂಬ ದಿನ ಆದಮೇಲೆ ಒಂದು ಹೂವು ಅರಳಿತ್ತು, ತುಂಬಾ ಚೆನ್ನಾಗಿ ಅರಳಿತ್ತು. ಇವಾಗ ನೋಡಿದೆ ನಾನು. ಹಾಗೆ ಗಣೇಶನಿಗೆ ಗರ್ಕೆನೂ ಕೂಡ ಇಲ್ಲೇ ನಮ್ಮ ಗಿಡಗಳ ಜೊತೆಯಲ್ಲೇ ಗರ್ಕೆ ಕೂಡ ಹುಟ್ಟಿತ್ತು. ಈಗ ಅದನ್ನು ಕೂಡ ಇಟ್ಟು ಹಾಗೆ ಗಣೇಶನಿಗೆ ಪೂಜೆ ಮಾಡೋಣ ಬನ್ನಿ.
ನಾವು ಹೊರಗಡೆಯಿಂದ ಎಷ್ಟೇ ದುಡ್ಡು ಕೊಟ್ಟು ಎಷ್ಟೇ ಹೂವು ತಂದ್ರೂ ನಮ್ಮ ಗಿಡದಲ್ಲಿ ಬೆಳೆದಿರೋ ಅಂಥದ್ದನ್ನು ಇಟ್ಟು ಪೂಜೆ ಮಾಡಿದ್ರೆ ಏನೋ ಒಂಥರ ಖುಷಿ, ಏನೋ ಒಂಥರ ಸಮಾಧಾನ ಅನಿಸುತ್ತೆ ಅಲ್ವಾ? ನಿಮಗೂ ಕೂಡ ಅದೇ ರೀತಿ ಅನಿಸುತ್ತಾ ಅಂತ ನಂಗೆ ಹೇಳಿ.
ಗಣೇಶಂಗೆ ಇಷ್ಟವಾಗಿದ್ದಂಥ ಕಡಲೆ ಬೀಜ ನೈವೇದ್ಯ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಹುರಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿ ಹಾಕಿ ಈಗ ಅದನ್ನು ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ.
ನನ್ನ ಮಗಳ ಬರ್ತಡೇಗೆ ಅವ್ರ ಫ್ರೆಂಡು ಗಿಫ್ಟ್ ಮಾಡಿದ್ದಂಥ ಚಿಕ್ಕದೊಂದು ಗಣೇಶ ಮೂರ್ತಿ ನಾವು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಅದಕ್ಕೆ ಇವತ್ತು ನೈವೇದ್ಯನ ಮಾಡಿದ್ವಿ. ಹಾಗೆ ದೇವ್ರ ಫೋಟೋ ಫ್ರೇಮಲ್ಲೂ ಕೂಡ ಗಣೇಶ ಇದ್ದಾರೆ, ಹಾಗಾಗಿ ಎರಡಕ್ಕೂ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ನೈವೇದ್ಯ ಮಾಡ್ತಾಯಿದ್ದೀನಿ. ಕಡುಬು ಕೂಡ ಮಾಡಬೇಕು, ಅದು ಸಂಜೆ ಪೂಜೆಗೆ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಪೂಜೆಗೆ ಹಣ್ಣು ಕಾಯೆಲ್ಲ ಇಟ್ಟು ಕಡಲೆ ಬೀಜದ್ದು ನೈವೇದ್ಯನ ಮಾಡಿದೆ. ಪೂಜೆ ಎಲ್ಲ ಚೆನ್ನಾಗಾಯಿತು, ಅಂದ್ಕೊಂಡಿದ್ದ ಟೈಮ್ಗೆ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಾಗೆ ಮನೆಗೂ ಕೂಡ ಎಲ್ಲ ಕಡೆ ಈ ರೀತಿ ಧೂಪನ ಹಾಕ್ಬಿಟ್ಟು ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಇಷ್ಟು ಪೂಜೆ ಎಲ್ಲ ಈ ಥರ ಮಾಡೋದ್ರಿಂದ ನಮ್ಮ
ಅಷ್ಟೇ ಪೂಜೆ ಎಲ್ಲ ಆಯಿತು. ಏನೋ ಒಂಥರ ಸಮಾಧಾನ ಮನಸ್ಸಿಗೆ ಪೂಜೆ ಎಲ್ಲ ಆದಮೇಲೆ. ಈಗ ರೆಡಿಯಾಗಿದ್ದೀವಿ. ನಮ್ಮ ಅತ್ತೆ ಎಲ್ಲ ಹೋಗಿದ್ದಾರೆ ಅಲ್ಲಿ ದೇವಸ್ಥಾನದ ಹತ್ರ. ಈಗ ನಮ್ಮ ಅತ್ತೆ ಅಲ್ಲಿ ದೇವಸ್ಥಾನದ ಹತ್ರ ಕಾಯ್ತಾ ಇದ್ದಾರೆ ಹೋಗಿ. ಅಂದರೆ ಇನ್ನೂ ಒಂದು ನಾಲ್ಕೈದು ಜನ ಇದ್ದಾರಂತೆ, ಅವ್ರದ್ದು ಮುಗಿಯೋಷ್ಟ್ರಲ್ಲಿ ಇನ್ನೂ ಒನ್ ಅವರ್ ಆಗುತ್ತೆ ಅಂದರು. ಅಷ್ಟೊತ್ತಿಗೀಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ. ಇನ್ನೇನು ಇನ್ನೊಂದು ಅರ್ಧ ಗಂಟೆಯಲ್ಲಿ ಹೊರಡಬೇಕು. ನೈಲ್ ಪಾಲಿಶ್ ಹಾಕ್ಕೊಳ್ಳೋದು ಮರ್ತೋಗ್ಬಿಟ್ಟಿತ್ತು, ಟೈಮ್ ಇರಲಿಲ್ಲ ಅದಕ್ಕಿಂತ. ಇವಾಗ ಅದಕ್ಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗಳಿಬ್ಬರು ಹಾಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀವಿ.
ಹಬ್ಬಗಳ ಟೈಮಲ್ಲಿ ರೆಡಿ ಆಗೋದು ಅಂದರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ನಮಗೂ ಕೂಡ ಅದೇ ಥರ ಮೆಹಂದಿ ಹಾಕ್ಕೊಳ್ಳೋದು, ನೈಲ್ ಪಾಲಿಶ್ ಹಾಕ್ಕೊಳ್ಳೋದು, ರೆಡಿ ಆಗೋದು, ಸೀರೆ ಉಡೋದು ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅದೇ ಥರ ಈಗ ನಾವು ಕೂಡ ಹಾಕ್ಕೊತಾ ಇದ್ದೀವಿ.
ಮ್ಯಾಚಿಂಗೇ ಬೇಕಂತ ಏನಿಲ್ಲ, ಒಂದು ಸ್ವಲ್ಪ ಸಿಮಿಲರ್ ಇದ್ದರೂ ಓಕೆ. ಅದು ಅಭ್ಯಾಸ ಆಗಿರೋದ್ರಿಂದ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸರಿಯಾಗಿ ಮೇಂಟೈನ್ ಮಾಡ್ದಲೇ ಇತ್ತೀಚೆಗೆ ನೈಲ್ಸ್ ಕೂಡ ಎಲ್ಲ ಕಟ್ಟಾಗಿ ಹೋಗ್ತಿದೆ ನೋಡಿ. ಈ ಬೆರಳಲ್ಲಿ ಇಲ್ಲವೇ ಇಲ್ಲ, ಬೇರೆದ್ರಲ್ಲೆಲ್ಲ ಪರವಾಗಿಲ್ಲ. ಈ ಥರ ಇದೆ ಕಲರ್, ಪರವಾಗಿಲ್ಲ, ಮ್ಯಾಚ್ ಆಗ್ತಿದೆ, ಬ್ಲೌಸ್ಗೆ ಮ್ಯಾಚ್ ಆಗ್ತಿದೆ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೊಂದು ಕೋಟ್ ಹಾಕಬೇಕು, ಟೈಮ್ ಇದ್ದರೆ ಹಾಕ್ತೀನಿ. ಸ್ವಲ್ಪ ಡ್ರೈ ಆಗೋಕ್ಕೆ ಟೈಮ್ ಕೊಟ್ಟು ಇನ್ನೊಂದು ಕೋಟ್ ಹಾಕಬೇಕು.
ನಿನ್ನೆ ತೊಗೊಂಬಂದಂಥ ಉಂಗುರ ಇನ್ನೂ ನಾನು ಹಾಕ್ಕೊಂಡಿರಲಿಲ್ಲ. ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ಇವತ್ತು ಹಾಕ್ಕೊತಾ ಇದ್ದೀನಿ. ಏನೇ ಒಂದು ಹೊಸದು ತಂದ್ರೂ ಫಸ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಹಾಕೋಬೇಕು ಅಂತ ಅಮ್ಮ ಹೇಳ್ತಿರ್ತಾರೆ, ಅದಕ್ಕೆ ಇವಾಗ ಹಾಕ್ಕೊತಾ ಇದ್ದೀನಿ. ಹಾಗೆ ನೆನ್ನೆ ನೈಲ್ ಪಾಲಿಷ್ ಬೇರೆ ಹಾಕಿರ್ಲಿಲ್ವಲ್ಲ, ನನಗೆ ಹಾಕ್ಕೊಳ್ಳೋಕೆ ಯಾಕೋ ಇಷ್ಟ ಆಗಲಿಲ್ಲ, ಏನೋ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು. ಯಾಕೆಂದರೆ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಿತ್ತಲ್ವ ಹಾಕ್ಕೊಂಡಾಗ, ಅದಕ್ಕೆ ಹೇಗೂ ಪೂಜೆನೂ ಮಾಡಬೇಕಿತ್ತಲ್ಲ ಅಂದ್ಬಿಟ್ಟು ಇಟ್ಬಿಟ್ಟು ಈಗ ಹಾಕ್ಕೊತಾ ಇದ್ದೀನಿ. ಎಲ್ಲ ಫಿಂಗರ್ಗೂ ಆಗುತ್ತೆ, ನೋಡೋಣ ಯಾವುದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅದಕ್ಕೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಈ ಬೆರಳಿಗೆ ಹಾಕಿದ್ದೀನಿ, ಇದಕ್ಕೂ ಕೂಡ ಹಾಕ್ಬೋದು, ಎರಡಕ್ಕೂ ಆಗುತ್ತೆ. ಯಾವ ಬೆರಳಿಗೆ ಚೆನ್ನಾಗಿ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ಹೇಳಿ. ಸದ್ಯಕ್ಕೆ ನಾನು ಇದಕ್ಕೆ ಹಾಕಿರ್ತೀನಿ, ಈ ಬೆರಳಿಗೆ ಹಾಕಿರ್ತೀನಿ. ಇದರಲ್ಲಿ ಒಂದಿದೆ, ಬಲಗೈಗೆ ಜಾಸ್ತಿ ಬೇಡ, ಯಾಕಂದರೆ ಕೆಲಸ ಎಲ್ಲ ಮಾಡ್ತಿರ್ತೀವಲ್ಲ, ಪಾತ್ರೆ ತೊಳೆಯೋದು ಅದು ಇದು ಎಲ್ಲ ಜಾಸ್ತಿ ಬೇಡ ಅಂದ್ಬಿಟ್ಟು ಲೆಫ್ಟ್ ಹ್ಯಾಂಡ್ಗೆ ಹಾಕಿದ್ದೀನಿ. ಹೇಗೆ ಕಾಣಿಸ್ತಿದೆ ಇವಾಗ ನೈಲ್ ಪಾಲಿಷ್ ಹಾಕಿದ ಮೇಲೆ ರಿಂಗ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನನಗೇನೋ ತುಂಬಾ ಇಷ್ಟ ಆಯಿತು. ಚಿಕ್ಕದಾಗೇ ಇದೆ ಸಾಕು, ತುಂಬ ದೊಡ್ಡದೆಲ್ಲ ಬೇಡ, ಸಿಂಪಲಾಗಿ ಇರಲಿ ಅಂತಲೇ ತೊಗೊಂಡಿದ್ದು. ಫೈನಲಾಗಿ ಕಾಣಿಸ್ತಿದೆ. ಇನ್ನೂ ಟೈಮ್ ಇದೆ ಹೊರಡೋಕ್ಕೆ, ಅಷ್ಟರಲ್ಲಿ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಬಿಡೋಣ ಅಂತ ಈಗ ಫೋಟೋ ತೊಗೊಂಬರಕ್ಕೆ ಹೋಗ್ತೀವಿ. ಪೂರಿ ಬಾಯ್ಲಿ. ಹಾಗೆ ನನ್ನ ಮಗಳದ್ದು ಡ್ರೆಸ್ಸು ತುಂಬಾ ಚೆನ್ನಾಗಿ ಬಂದಿದೆ, ಫಿಟ್ಟಿಂಗ್ ಎಲ್ಲ ಆಗಿರ್ಬೋದು, ಹಾಗೆ ಕಲರ್ ಕಾಂಬಿನೇಷನ್ನು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹೇಗೆ ಕಾಣಿಸ್ತಿದೆ ಅಂತ ನೀವು ಹೇಳಿ ಕಮೆಂಟಲ್ಲಿ. ಈ ಥರ ಇದೆ, ಯಾವ ರೀತಿ ಹೇಳಿದ್ನೋ ಅದೇ ಥರ ಸ್ಟಿಚ್ ಮಾಡಿದ್ದಾರೆ. ಆ ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸಲ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು. ಹ್ಞೂ ಹಿಂದಕ್ಕೆ ತಿರುಗು. ಇವಳ್ದು ಇದು ಏನು ಸಿಗ್ನೇಚರ್ hairstyle, ತಿರುಗು. ಈ ಥರನೇ ಚೆನ್ನಾಗಿ ಕಾಣಿಸೋದು, ಅದಕ್ಕೆ ಯಾವಾಗಲೂ ಇದೇ ಥರನೇ ಹಾಕೋದು, ರೆಡಿ ಆದಾಗೆಲ್ಲ ಇದೇ ಥರನೇ ಹಾಕೋದು. ಅದಕ್ಕೆ ಬ್ಯಾಂಗಲ್ಸು ಮತ್ತು ಜ್ಯುವೆಲ್ಸು ಮನೇಲಿ ಇದ್ದಿದ್ದನ್ನೇ ಮ್ಯಾಚಿಂಗ್ ಮಾಡಿರೋದು. ತರೋಕ್ಕಾಗಲಿಲ್ಲ, ಟೈಮೇ ಆಗಲಿಲ್ಲ, ಮರ್ತೇ ಹೋಯ್ತು ಟೌನ್ ಕಡೆ ಹೋದಾಗ. ಈ ನೆಕ್ಲೆಸ್ಸು ನೋಡಿರ್ತೀರ, ಫಂಕ್ಷನಲ್ಲಿ ಗಿಫ್ಟ್ ಬಂದಿದ್ದು, ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ಹಾಕಿದ್ದೀನಿ ಅಷ್ಟೇ. ಜಾಸ್ತಿ ಎಲ್ಲ ಏನೂ makeup ಇಲ್ಲ, ಒಂದು ಚಿಕ್ಕದೊಂದು ಇಯರಿಂಗ್ಸು ಅಷ್ಟೇ. ನಾನು ಕೂಡ ರೆಡಿಯಾಗಿದ್ದಾಯಿತು. ಸೀರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಬ್ಲೌಸು ಚೆನ್ನಾಗಿ ಹೊಲ್ದಿದ್ದಾರೆ, ಬ್ಲೌಸು ಕೂಡ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಿದೆ. ಸಾಫ್ಟಾಗಿ ಪೂಜೆಗೆಲ್ಲ ಹೋಗೋದಕ್ಕೆ ಕರೆಕ್ಟಾಗಿ ಕಂಫರ್ಟಾಗಿದೆ ಅಂತಲೇ ಹೇಳ್ಬೋದು. Thank you ಕಾವ್ಯ ಸೀರೆ ಗಿಫ್ಟ್ ಮಾಡಿದ್ದಕ್ಕೆ. ವಿಡಿಯೋ ಮೂಲಕ ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ನಾನು ಸಿಂಪಲಾಗಿ ರೆಡಿ ಆಗೋದು. ಹೂವು ಮುಡಿಯೋದಂದರೆ ಹಬ್ಬದ ದಿನ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಅದಕ್ಕೆ ಒಂದು ಮಲ್ಲಿಗೆ ಹೂವು ಸಿಕ್ಕಾಪಟ್ಟೆ ರೇಟ್ ಇವತ್ತು ಹಬ್ಬದ ದಿನ.
ಆದರೂ ಏನು ಮಾಡೋಕ್ಕೆ.
ವಿಡಿಯೋ ನಾನು ಮನೇಲಿ ಅಷ್ಟೇ ಎಂಡ್ ಮಾಡಿದೆ, ಯಾಕೆಂದರೆ ಎಲ್ಲರೂ ಹೊರಟ್ಬಿಟ್ರು. ಬೇಗ ಬೇಗ ಬನ್ನಿ ಅಲ್ಲಿ ಪೂಜೆ ಮಾಡೋಣ ಅಂತ ಫೋನ್ ಬಂತು, ಹಾಗಾಗಿ ನಾವು ಕೂಡ ಬಂದ್ವಿ. ಬಂದು ನೋಡಿದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಇನ್ನೂ ಪ್ರತಿ ವರ್ಷ ಹಿಂಗೆ ಆಗುತ್ತೆ, ಎಷ್ಟೇ ಬೇಗ ಹೋದ್ರೂ ಅಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮುಗಿಯೋವರೆಗೂ ಕಾಯಲೇಬೇಕಾಗುತ್ತೆ. ಹಾಗಾದ್ರೂ ಈ ವರ್ಷ ನಮ್ಮ ಅತ್ತೆ ಬೇಗನೆ ಬಂದು ಕೂತ್ಕೊಂಡಿದ್ರು, ಆದ್ರೂ ಸ್ವಲ್ಪ ಲೇಟೇ ಆಗೋಯ್ತು. ಮಕ್ಕಳೆಲ್ಲ ಆಲ್ರೆಡಿ ಆ ಹೊಟ್ಟೆ ಹಸಿವು ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದರು, ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿದ್ರಲ್ಲ, ಹಂಗಾಗಿ ಪೂಜೆ ಮುಗಿಯೋವರೆಗೂ ಯಾರಿಗೂ ಏನು ಕೊಡಲ್ಲ ತಿನ್ನೋಕ್ಕೂ ಕೂಡ.
ಇನ್ನು ಮೂರು ಜನ ಅವರಂತೆ, ಮೂರು ಮೂರು.
ಅದು ಅವಾಗಿಂದ ನಡ್ಸ್ಕೊಂಬಂದಿರೋದು, ಎಂಜಲೆಲ್ಲ ಮಾಡ್ಕೋಬಾರ್ದು ಅಂದ್ಬಿಟ್ಟು. ಏನೋ ಟೈಮ್ ಇತ್ತಲ್ಲ ಹಾಗೆ ಅಂದ್ಬಿಟ್ಟು ಒಂದಷ್ಟು ಫೋಟೋಶೂಟೆಲ್ಲ ಮಾಡ್ಕೊಂಡ್ವಿ. ನಮ್ಮ ಭಾವ, ಅವ್ರ ಗಿತ್ತಿ, ಅವ್ರ ಮಕ್ಕಳು ಎಲ್ಲರನ್ನೂ ನೋಡ್ಬೋದು. ಅತ್ತೆ ದೇವಸ್ಥಾನದೊಳಗಡೆ ಕೂತಿದ್ರು, ನಾವೆಲ್ಲ ಇಲ್ಲಿ ಫೋಟೋಶೂಟ್ನ ಮಾಡ್ತಾಯಿದ್ವಿ. ಹಾಗೆ ನಮ್ಮ ಮನೆಯವರು, ನಾವು ಈಗ ಮನೆಯಲ್ಲಿದ್ದೀವಿ, ಅಲ್ಲಿ ಬರೋದಕ್ಕಿಂತ ಮುಂಚೆ ಇದ್ದಂಥ ಹಳೆ ಮನೆ ಹತ್ರ ಇದ್ದಂಥ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ತುಂಬ ಜನ ಸಿಕ್ಕಿದ್ರು, ಎಲ್ಲರೂ ಕೂಡ ಮಾತಾಡಿಸ್ತಿದ್ರು. ಹಾಗೆ ಬಂದು ಇವರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಅಂತೆ, ನನ್ನ ವೀಡಿಯೋಸ್ನೆಲ್ಲ ನೋಡ್ತಾರೆ. ಆ ಗಂಡ ಹೆಂಡ್ತಿ ಇಬ್ಬರೂ ಬಂದು ಮಾತಾಡ್ಸಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಮ್ಮ ಮನೆಯವರು ಮತ್ತು ನಮ್ಮ ಭಾವಂಗೆ ಮಾತ್ರ ಇವ್ರು ಗೊತ್ತಿದ್ರು, ಬಟ್ ನನಗೆ ಅಷ್ಟು ಪರಿಚಯ ಇರಲಿಲ್ಲ. ನಾನು ಜಸ್ಟು ಫೇಸ್ಬುಕ್ಕಲ್ಲೆಲ್ಲೋ ನೋಡಿದ್ದಷ್ಟೇ. ಒಂದು ಸಲ ಬಂದು ಮಾತಾಡ್ಸಿದ್ರು, ನಿಜವಾಗ್ಲೂ ತುಂಬಾ ಖುಷಿ ಆಯಿತು.
ಬನ್ನಿ ಮೈಸೂರಿಗೆ. ಇಲ್ಲ, ಇವತ್ತು ಹಬ್ಬ ಅಲ್ವಾ, ಹಬ್ಬ ಎಲ್ಲ ಮಾಡ್ಕೊಳ್ಳಿ, ಬರ್ತೀವಿ ಇನ್ನೊಂದ್ ದಿವಸ. ಮನೆಗ್ ಬರ್ತಿದ್ದೆ ಆ, ಮುಂಚೆ. ಹ್ಮ್ ಮುಂಚೆ ಎಲ್ಲ ಬರ್ತಿದ್ದೆ.
ಅಲ್ಲಿ ಅಲ್ಲಿದ್ರಲ್ಲ, ಅಲ್ಲಿರೋದ
ತುಂಬಾ ಖಾಲಿ ಜಾಗ, ಯಾರು ಬರ್ತಿರ್ಲಿಲ್ಲ.
ನಮ್ಮ ಮನೆಯವರು ಮತ್ತು ನಮ್ಮ ಭಾವ ಅವ್ರಿಗೆ ಇವರು ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತೆ, ಎಲ್ಲರೂ ಜೊತೆಯಲ್ಲಿ ಆಡಿ ಬೆಳೆದವರು ಅಂತೆಲ್ಲ ತುಂಬ ಒಳ್ಳೆ ಮೆಮೊರೀಸ್ನೆಲ್ಲ ಶೇರ್ ಮಾಡಿಕೊಂಡ್ರು. ನನಗೂ ಕೂಡ ಕೇಳಿ ಖುಷಿ ಆಯಿತು. ಹಾಗೆ ನಿಮ್ಮ ವೀಡಿಯೋಸ್ನೆಲ್ಲ ನೋಡಿದ್ರೆ ನಮ್ಮ ಊರನ್ನು ನಾವು ಮತ್ತೆ ನೋಡ್ತಾ ಇದ್ದೀವೇನೋ ಅನ್ನೋಷ್ಟು ಖುಷಿ ಆಗುತ್ತೆ ಅಂತಲೂ ಕೂಡ ಹೇಳಿದ್ರು. ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡಿ, ಒಳ್ಳೇದಾಗಲಿ ಅಂತಲೂ ಕೂಡ ವಿಶ್ ಮಾಡಿದ್ರು. ಅವ್ರು ಇವಾಗ ಮೈಸೂರಲ್ಲಿ ಇರೋದಂತೆ. ಬನ್ನಿ ಊರಿಗೆ ಬಂದಾಗೆಲ್ಲ ಅಂತಲೂ ಕೂಡ ಕರೀತಾಯಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. Thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವರಿಗೆ ಮಾತಾಡ್ಸಿದ್ದಕ್ಕೆ ಬಂದು ನಮ್ಮನ್ನು. ಹಾಗೆ ಅವರು ಹೋದ್ಮೇಲೆ ಈಗ ನಾವು ಪೂಜೆ ಮಾಡೋಕ್ಕೆ ಅಂತ ಬಂದ್ವಿ. ಜನ ಬರ್ತಾನೇ ಇರ್ತಾರೆ ಇಲ್ಲಿ, ಒಬ್ಬರಾದ್ಮೇಲೆ ಒಬ್ಬರು ಅಂದ್ಬಿಟ್ಟು ವೆಯ್ಟ್ ಮಾಡಲೇಬೇಕಾಗುತ್ತೆ, ಯಾಕೆಂದರೆ ಎಲ್ಲರೂ ಬಂದಿರೋದು ಪೂಜೆ ಮಾಡೋಕ್ಕೆ ಅಲ್ವಾ. ಫೈನಲಿ ನಮ್ಮ ಸರದಿ ಕೂಡ ಬಂತು. ಕೆಲವರೆಲ್ಲ ತುಂಬ ನಿಧಾನವಾಗಿ ಪೂಜೆ ಮಾಡ್ತಾರೆ,
ಬೇರೆಯವ್ರು ಕಾಯ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ಯೋಚನೆ ಮಾಡಲ್ಲ ಕೆಲವರು, ಅವ್ರ ಪಾಡ್ಗೆ ಅವ್ರು ಮಾಡ್ತಾನೆ ಇರ್ತಾರೆ. ನಾವು ಆ ಥರ ಬೇರೆಯವ್ರಿಗೆ ತೊಂದರೆ ಕೊಡೋಕೆ ಇಷ್ಟ ಆಗಲ್ಲ. ಹಂಗಾಗಿ ನಾವು ಒಬ್ಬೊಬ್ಬರೇ ಮಾಡೋಕ್ಕೆ ಹೋಗಲ್ಲ, ಎಲ್ಲರೂ ಸೇರಿ ಒಟ್ಟಿಗೆ ಮಹಾಮಂಗಳಾರತಿ ಮಾಡಿಬಿಟ್ಟು ಬೇಗ ಬೇಗ ತನಿ ಎಲ್ಲ ಎರೆದು ಪೂಜೆ ಮಾಡಿಕೊಂಡು ನಾವು ಬೇಗನೆ ಆದಷ್ಟು ವಾಪಸ್ ಬರ್ತೀವಿ. ನಾವು ಎಷ್ಟೊಂದು ಸಲ ಅಂದ್ಕೊಂಡಿದ್ದೀವಿ, ಇಷ್ಟು ಬೇಗ ಪೂಜೆ ಯಾರೂ ಮಾಡೋದೇ ಇಲ್ವಲ್ಲ ಅಂತ. ಅದೇನು ಅಂತ ನಮಗೂ ಗೊತ್ತಿಲ್ಲ. ನಾವು ಮನಸ್ಸಲ್ಲಿ ನಮಗೂ ಭಕ್ತಿ ಇದ್ದೇ ಇರುತ್ತೆ, ಯಾ ಏನೇನೆಲ್ಲ ಪ್ರೊಸೀಜರ್ ಇದೆ ಅದನ್ನು ಮಾಡ್ತೀವಿ. ಆದರೆ ಸ್ವಲ್ಪ ಬೇಗನೆ ಮಾಡ್ಕೊಂಡು ಬಂದುಬಿಡ್ತೀವಿ. ಬೇರೆಯವರೆಲ್ಲ ಗಂಟೆಗಟ್ಟಲೆ ಮಾಡ್ತಿರ್ತಾರೆ, ಅದೇನು ಮಾಡೋಕ್ಕಾಗಲ್ಲ. ಅವ್ರವ್ರು ಯಾವ ರೀತಿ ಅವರು ಅಭ್ಯಾಸ ಮಾಡ್ಕೊಂಡಿರ್ತಾರೋ ಆ ಥರ ಮಾಡ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡು ಪೂಜೆ ಎಲ್ಲ ಚೆನ್ನಾಗಾಯಿತು. ನಾನು ಫುಲ್ಲು ಡೀಟೇಲಾಗೆಲ್ಲ ತೋರ್ಸೋಕೆ ಹೋಗಲಿಲ್ಲ, ಯಾಕೆಂದರೆ ಪೂಜೆ ಮಾಡೋವಾಗ ಟೈಮು ಆದಷ್ಟು ಅದಕ್ಕೆ ಅಂತ ಕೊಟ್ಟರೆ ಒಳ್ಳೇದಲ್ವ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಈಗ ಹೊರಗಡೆ ಬಂದ್ವಿ. ಅಲ್ಲಿ ಇರೋವಂಥ ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮನ ಕೊಡಬೇಕು, ಅದಕ್ಕೆ ಅಂತ ಜೋಡಿಸ್ಕೊತಿದ್ವಿ ನಾನು ಮತ್ತು ನಮ್ಮ ಅಕ್ಕ ಇಬ್ಬರೂ. ಮಗಳ ಕೈಯಲ್ಲೇ ಕೊಡಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಬಂದಿರೋ ಹಬ್ಬದ ದಿನ ಈ ಥರ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರೆ ಒಳ್ಳೆಯದು ಅಂದ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಈಗ ಅರ್ಶಿನ ಕುಂಕುಮನ ಕೊಡ್ತಾಯಿದ್ದೀವಿ. ಅಲ್ಲಿರೋ ಅಂಥ ಒಂದು ಐದು ಜನಕ್ಕೋ ಇಲ್ಲ ಒಂಬತ್ತು ಜನ ಆ ಥರ ಎಷ್ಟಾಗುತ್ತೆ ಅಷ್ಟು ಜನ ಎಲ್ಲರೂ ಬಂದಿರ್ತಾರಲ್ವ, ತುಂಬ ಜನ ಹೆಣ್ಮಕ್ಳು ಸಿಗ್ತಾರೆ ಇಲ್ಲಿ, ಅದಕ್ಕೆಲ್ಲ ಏನು ಬರ ಇಲ್ಲ, ಎಲ್ಲರೂ ಪೂಜೆಗೆ ಅಂತ ಬಂದಿರೋರು ಇರ್ತಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಕೊಟ್ಬಿಟ್ಟು ಆ ಮಕ್ಕಳಿಗೆಲ್ಲ ಆಲ್ರೆಡಿ ಹೊಟ್ಟೆ ಹಸ್ವಾಗ್ತಿದೆ ಅಂತ ಅಲ್ಲಿ ಎಲ್ಲ ಮನೆಗೆ ಹೋಗೋಕೆ ರೆಡಿ ಆಗ್ತಿದ್ರು. ಹಂಗಂತ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗೋಕ್ಕೂ ಆಗಲ್ಲ. ಇಷ್ಟೊತ್ತೇ ವೆಯ್ಟ್ ಮಾಡಿದ್ಮೇಲೆ ಎಲ್ಲ ಕ್ಲೀನಾಗಿ ಮುಗಿಸ್ಕೊಂಡೆ ಹೋಗೋಣ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಹಾಗೆ ನಾವು ಕೂಡ ಇಟ್ಕೊಂಡು ನಮಗೂ ಕೂಡ ಕೊಡ್ತಿರ್ತಾರೆ ಅಲ್ಲಿ. ಬಟ್ ಈ ಮಕ್ಳು ಕೈಲಿ ನಾನು ಮೊಬೈಲ್ ಕೊಟ್ಟಿವತ್ತು ಎಷ್ಟೋ ವೀಡಿಯೋಸು ಮಿಸ್ ಆಗಿದೆ. It's okay, ಎಷ್ಟಾಗುತ್ತೆ ಅಷ್ಟು ನಾನು ಕೂಡ ಟ್ರೈ ಮಾಡಿದ್ದೀನಿ ತೋರ್ಸೋಕ್ಕೆ. ಅದಾದಮೇಲೆ ಕೊಲ್ಲಾಪುರದಮ್ಮ ದೇವಸ್ಥಾನ ಅಲ್ಲೇ ಹತ್ರದಲ್ಲೇ ಇರೋದ್ರಿಂದ ಹಾಗೆ ಅಲ್ಲಿಗೂ ಕೂಡ ಬಂದ್ವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಪ್ರತಿ ವರ್ಷ ಬಂದೇ ಬರ್ತೀವಿ. ಅಲ್ಲಿಗೆ ಬಂದಮೇಲೆ ನಾಗರ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಕೊಲ್ಲಾಪುರದಮ್ಮಂಗೂ ಕೂಡ ಪೂಜೆನ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಫೈನಲಿ ದೇವಸ್ಥಾನದಿಂದ ಹೊರಡೋ ಅಷ್ಟರಲ್ಲಿ ನಾವು ಹನ್ನೆ ಆಲ್ರೆಡಿ ಹನ್ನೆರಡು ಗಂಟೆ ಆಗೋಗಿತ್ತು. ಪ್ರತಿ ವರ್ಷವೂ ಹಿಂಗೇನೆ ಟೈಮ್ ಆಗೇ ಆಗುತ್ತೆ. ಮನೆಗೆ ಬಂದ ತಕ್ಷಣ ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಅಲ್ಲಿ ಬಂದು ತಂದಿರೋಂಥ ಈಗ ಪೂಜೆಗೆಲ್ಲ ಇಟ್ಟಿದ್ವಲ್ಲ ಪ್ರಸಾದ, ಅದನ್ನೆಲ್ಲರೂ ಕೂಡ ತಿಂದ್ವಿ. ಮನೆಯವ್ರು ಮಾತ್ರ ತಿನ್ನಬೇಕು, ಇದನ್ನು ಬೇರೆಯವ್ರ ಜೊತೆ ಶೇರ್ ಮಾಡೋಂಗೂ ಇಲ್ಲ, ಯಾರು ತಿನ್ನಲೂಬಾರ್ದು ಅಂತ ಹೇಳ್ತಾರೆ. ಹಾಗೆ ಹೊರಗಡೆಗೂ ಕೂಡ ಹಾಕಂಗಿಲ್ಲ, ಮನೆಯವರೇ ತಿಂದು ಖಾಲಿ ಮಾಡಬೇಕು.
ಕುತ್ಕೊಳ್ಳಿ, ಕೊಟ್ಬಿಡಿ ಹಂಗೆ ಎಲ್ಲರಿಗೂ. ಬಾರಪ್ಪ ಬೇಗ.
ಅದಕ್ಕೆ ತುಂಬ ಜಾಸ್ತಿನೂ ಮಾಡೋಕ್ಕೋಗಲ್ಲ. ಅಷ್ಟರಲ್ಲಿ ನಮ್ಮ ಭಾವ ಹೋಗಿ ಎಲ್ಲರಿಗೂ ತಿಂಡಿ ತಗೊಂಬಂದರು.
ಅಯ್ಯೋ ಅಯ್ಯೋ ಅಯ್ಯೋ,
ಕರಿ ಕರಿ ಫಸ್ಟ್ ಅದನ್ನ ಕರಿ ಫಸ್ಟು.
ಬತ್ತಾವ್ರ ಬತ್ತಾವ್ರ. ಬಿಚ್ಚು ಬಿಚ್ಚು.
ನಿಂದೇನು ಬಗಲ್ಲ.
ಶೌರಿ ಏನು ತಿಂತಿದ್ದಿ? ಗಾಬ್ರಾಡ್ಬಿಟ್ರು ಗಗನು ಶೌರಿ ಇಬ್ರು ಮಾಡೋದೆ.
ಕಡುಬು ತಾಳದ ಮಾಡು.
ಹಾ, ಏನ್ ಮಾಡ್ಬೇಕು ಹೇಳು?
ಕಡುಬು ತಾಳದ ಕಾಳುಗೊಜ್ಜು ತರಕಾರಿ ಹಾಕಿ, ಬರೀ ಬದನೆಕಾಯಿ ಹಾಕ್ಬೇಡ.
ತರಕಾರಿ ಅದ್ರ ಜೊತೆಗೆ ಏನು ಒಂದಲ್ಲ, ಆಲೂಗಡ್ಡೆ ಬದನೆಕಾಯಿ ಅಷ್ಟೇ ಹಾಕೋಕ್ಕಾಗೋದು.
ಹ್ಞೂ ಏನಾರು ಹಾಕೊಂಡನ
ನೀನು ಹೇಳ್ದಂಗೆ ಸಾಕಾಯ್ತು ನಂಗೆ ಇಡ್ಲಿ. ಒಂದೇ ಇಡ್ಲಿ ಸಾಕಾಯ್ತು.
ರವೆ ಇಡ್ಲಿ ಹೊಟ್ಟೆ ದಪ್ಪ ಇಡ್ಲಿ ಅದು.
ಹನ್ನೆರಡು ಗಂಟೆ ಮೇಲಾಗೋಗುತ್ತಲ್ಲ, ಮನೆಗೆ ಬಂದು ತಿಂಡಿ ಮಾಡೋವರೆಗೂ ಮಕ್ಕಳು ಕಾಯಲ್ಲ. ಹಂಗಾಗಿ ಪ್ರತಿ ವರ್ಷ ಹಿಂಗೇನೆ ಹೋಟೆಲಿಂದ ತಿಂಡಿನ ತಂದುಬಿಡ್ತೀವಿ. ತನ್ನ ತಿಂಡಿ ಎಲ್ಲ ತಿಂದ್ಕೊಂಡು ಈಗ ನಾನು ನಮ್ಮ ಮನೆಗೆ ಬಂದೆ. ಕಡಲೆಬೇಳೆ ಮತ್ತು ಕಡಲೆಕಾಳೆಲ್ಲ ನೆನೆಸಿಟ್ಟು ಹೋಗಿದ್ದೆ, ಹಿಂದಿನ ದಿನವೇ ನೆನೆಸಿದ್ದೆ. ಈಗ ಅದರಲ್ಲಿ ಕಡುಬು ಮತ್ತು ನಾನು ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮನೆಯವರು ಉಸ್ಲಿ ಬೇಡ, ಇದು ಕಾಳುಗೊಜ್ಜು ಥರ ಮಾಡು ಅಂತ ಹೇಳಿದ್ರಲ್ಲ, ಹಂಗಾಗಿ ಅದನ್ನೇ ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಈಗ ಕಟ್ ಮಾಡೋಣ ಅಂತ ಕುತ್ಕೊಂಡ್ವಿ. ನನ್ನ ಮಕ್ಕಳು ಇವತ್ತು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಿದ್ದಾರೆ ನನಗೆ. ನನ್ನ ಮಗ ಕ್ಯಾರೆಟ್ ಸಿಪ್ಪೆ ಎಲ್ಲ ತೆಗೆದು ತರಕಾರಿ ಎಲ್ಲ ಹಚ್ಚಿ ಕೊಟ್ಟ. ಎಷ್ಟಾಗುತ್ತೋ ಅಷ್ಟು ಈಗಲಿಂದನೇ ಕದ್ ಕಲಿಸಿದ್ರೆ ಒಳ್ಳೇದಲ್ವ. ನಾನು ಹೇಳೇ ಇಲ್ಲ, ನಾವೇ ಮಾಡ್ತೀವಿ ಅಂದ್ಬಿಟ್ಟು ಇವತ್ತು ಹೆಲ್ಪ್ ಮಾಡಿದ್ರು. ಖುಷಿ ಆಯಿತು. ಫಸ್ಟು ಕಾಳುಗೊಜ್ಜನ್ನೇ ಮಾಡಿಬಿಟ್ಟೆ, ಯಾಕೆ ಅಂದರೆ ಬರೀ ಒಂದೊಂದು ದೋಸೆ ತಿಂದಿದ್ದಷ್ಟೇ, ಬೇಗ ಹೊಟ್ಟೆ ಹಸಿಯುತ್ತೆ ಅಂತ ಅಂತಿದ್ರು. ಅದಕ್ಕೆ ಒಬ್ಬಟ್ಟನ್ನ ಕೊಟ್ಟಿದ್ರು. ನಮ್ಮ ಭಾವ ಅವ್ರ ಮನೇಲಿ ಒಬ್ಬಟ್ಟು ಮಾಡಿದರು ಈ ಸಲ. ಕಡುಬು ನಾನು ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಇನ್ನೊಂದು ಸಲ ಯಾವಾಗಾದರೂ ಮಾಡ್ತೀನಿ ನಾನು ಅಂದರು. ಸರಿ ಆಯಿತು, ಇಲ್ಲೇ ಒಟ್ಟಿಗೆ ಎಲ್ಲರಿಗೂ ಮಾಡೋಣ ಅಂದ್ಬಿಟ್ಟು ಕಡುಬಿಗೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ಊಟ ಮಾಡ್ಕೊಂಬಿಡೋಣ ಅಂತ. ಇದು ಮಧ್ಯಾಹ್ನದ ಊಟಕ್ಕೆ ನಾನು ಮೋಸ್ಟ್ ಒಂದು three thirty four o'clock ಆಗಿತ್ತು ಇದು ಮಾಡೋ ಅಷ್ಟರಲ್ಲಿ. ಚಪಾತಿ ಮಾಡಿಬಿಟ್ಟು ಚಪಾತಿ ಇಟ್ಟಿತ್ತು, ಅದಕ್ಕೆ ಕಾಳು ಗೊಜ್ಜು ಜೊತೆಗೆ ಹಾಗೆ ಒಂದೊಂದು ಚಪಾತಿ ಹಾಕ್ಕೊಂಡು ಒಬ್ಬಟ್ಟನ್ನು ಕೊಟ್ಟಿದ್ರು ನಮ್ಮಕ್ಕ, ಅದನ್ನು ಕೂಡ ಹಾಗೆ ತಿನ್ಕೊಂಡ್ವಿ. ನಮಗೆ ಈ ಥರ ಒಬ್ಬಟ್ಟಿನ ಜೊತೆ ಕಾಳುಳಿನ ಮಿಕ್ಸ್ ಮಾಡ್ಕೊಂಡು ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಿಮಗೂ ಯಾರಿಗಾದ್ರೂ ಇದೇ ಥರ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಮಿಸ್ ಆಗಲ್ಲ, ಒಬ್ಬಟ್ಟು ಮಾಡಿದಾಗ ಅದು ಬೇಕೇ ಬೇಕು, ಇಲ್ಲಾಂದರೆ ಕಾಳು ಗೊಜ್ಜು ಮಾಡಿದ್ವಿ ಅಂದರೆ ಒಬ್ಬಟ್ಟು ಇರಲೇಬೇಕು. ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಪೂಜೆ ಅಷ್ಟೊತ್ತಿಗೆ ಕಡುಬನ್ನು ನೈವೇದ್ಯಕ್ಕೆ ಇಡೋಣ ಅಂದ್ಬಿಟ್ಟು ಒಂದು ನಾಲ್ಕೂವರೆ ಐದು ಗಂಟೆ ಅಷ್ಟರಲ್ಲಿ ಕಡುಬನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾನು ಮತ್ತು ನನ್ನ ಮಗಳು ಇಬ್ಬರು ಮಾಡ್ತಾಯಿದ್ವಿ. ನಮ್ಮ ಬಾ ಹೊರ್ಗಿತ್ತಿನೂ ಕೂಡ ಬರ್ತೀವಿ ಅಂದಿದ್ರು. ಇವತ್ತು ನಮ್ಮ ಭಾವನ ಮಕ್ಕಳು ಅಲ್ಲಿ ಗಣೇಶನ ಬೇರೆ ಕೂರಿಸಿದ್ದಾರೆ, ಅಲ್ಲಿಗೆಲ್ಲ ಪ್ರಸಾದನ ಮಾಡ್ತಾಯಿದ್ರು ಅವರು. ಅದಕ್ಕೀಗ ನಾನು ಮತ್ತು ನನ್ನ ಮಗಳಿಬ್ಬರು ಸೇರಿಕೊಂಡು ಕಡುಬೆಲ್ಲ ಮಡ್ಚ್ಕೊಂಡ್ವಿ. ನಾನು ಒತ್ಕೊಟ್ಟೆ, ನನ್ನ ಮಗಳೆಲ್ಲ ತುಂಬಿ ಕೊಟ್ಟಳು. ಏನಾಯ್ತಂದರೆ ವಡೆ ಮಾಡು ಅಂತ ಹೇಳ್ತಿದ್ಲು ನನ್ನ ಮಗಳು. ನಾನು ಫಸ್ಟು ಕಡುಬು ಮಾಡೋಣ, ಆಮೇಲೆ ಮಿಕ್ಕಿದ್ರೆ ಮಾಡೋಣ ಅಂತ ಹೇಳ್ತಿದ್ದೆ. ವಡೆಗೆ ಶಾರ್ಟೇಜ್ ಆಗುತ್ತೆ ಅಂದ್ಬಿಟ್ಟು ನನ್ನ ಮಗಳು ಕಡುಬೊಳಗಡೆ ಸರಿಗೆ ತುಂಬೇ ಇರಲಿಲ್ಲ. ನಾನು ಇಡ್ಲಿ ಪಾತ್ರೆಗೆ ಜೋಡಿಸೋವಾಗ ನೋಡ್ತೀನಿ, ಚಿಕ್ಕ ಚಿಕ್ಕದಾಗಿ ಬಂದಿದೆ ಕಡುಬು. ಯಾಕೆ ಈ ಥರ ಆಗಿದೆ ಅಂದರೆ ಅವಾಗ ಹೇಳ್ತಿದ್ದಾಳೆ. ಮತ್ತೆ ಆಮೇಲೆ ನಮ್ಮ ಹೊರ್ಗಿತ್ತಿ ಕೂಡ ಬಂದರು.
ಕಡುಬು ತಿನ್ನೋದಕ್ಕಿಂತ ಅವ್ರಿಗೆ ವಡೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಮಕ್ಕಳು. ಹಂಗಾಗಿ ಸರಿ ಆಯಿತು ಹಾಕ್ಕೊಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ನೆಕ್ಸ್ಟು ಮಾಡಬೇಕಾದ್ರೆ ತುಂಬ ತುಂಬ ತುಂಬಿ ಈ ಥರ ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಮಾಡ್ಕೊಂಡ್ವಿ. ಒಂದು ಎರಡು ಸಲ ನಾನು ಬೇಯಿಸ್ಕೊಂಡೆ. ಅಂದರೆ ಒಂದು ಇಡ್ಲಿ ಇಡೋ ಜಾಗಕ್ಕೆ ಎರಡು ಕಡುಬು ಇಡ್ಬೋದಿತ್ತು, ಅಷ್ಟು ಸೈಜ್ ಆಗಿತ್ತು ಮೊದಲನೇ ಸಲದ್ದು. ತುಂಬ ಚಿಕ್ಕ ಚಿಕ್ಕದಾಗಿ ಆಗ್ಬಿಟ್ಟಿತ್ತು, ಬಟ್ ಓಕೆ ತಿನ್ಬೋದು, ಬಟ್ ಚಿಕ್ಕ ಚಿಕ್ಕದಾಗಿತ್ತು. ಈಗ ಯಾರಿಗಾದ್ರೂ ಕೊಟ್ಟಾಗ ನಕ್ಬಿಡ್ತಾರೆ, ಹಿಂಗೆಲ್ಲ ಮಾಡಬಾರ್ದು ಅಂತ ನಾನು ಅವ್ರಿಗೆ ಹೇಳ್ಬಿಟ್ಟು ನೆಕ್ಸ್ಟು ನಾವು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡ್ವಿ. ಚೆನ್ನಾಗಾಗಿತ್ತು. ಮೊದಲನೇ ಸಲ ಮಾಡಿರೋದನ್ನು ಏನು ನಾನು ಟೇಸ್ಟ್ ಕೂಡ ಮಾಡಿರಲಿಲ್ಲ, ಯಾಕೆಂದರೆ ಗಣೇಶನಿಗೆ ನೈವೇದ್ಯಕ್ಕೆ ಇಡೋಣ ಅಂದ್ಬಿಟ್ಟು ಏನು ಟೇಸ್ಟ್ ಮಾಡಿರಲಿಲ್ಲ, ಒಂದು ಅಂದಾಜಿನ ಮೇಲೆ ಮಾಡಿದ್ದಷ್ಟೇ. ಇಟ್ಬಿಟ್ಟು ಈಗ ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಟೇಸ್ಟ್ ನೋಡಿದ್ದು. ಹಬ್ಬದ ದಿನ ಯಾವುದೇ ಅಡುಗೆ ಮಾಡಿದ್ರು ಅಷ್ಟೇ, ದೇವ್ರ ಹೆಸ್ರು ಹೇಳಿ ಮಾಡಿದಾಗ ದೇವರಿಗೆ ಅಂತ ಫಸ್ಟು ನೈವೇದ್ಯ ತೆಗೆದ ಮೇಲೆ ನಾವು ಟೇಸ್ಟ್ನ ಮಾಡೋದು.
ಆಯಿತು, ಈಗ ಇನ್ನೊಂದ್ಸಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಪೂಜೆನೂ ಕೂಡ ಆಯಿತು. ಈಗ ನಾನೊಂದ್ಸಲ ಟೇಸ್ಟ್ ಮಾಡಿಬಿಟ್ಟು ನಮ್ಮ ಬಾವ ಅವ್ರ ಮನೆಗೆ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ತಗೊಂಡೋಗಿ ಕೊಟ್ಬಿಡು. ಇನ್ನು ಇನ್ನೊಂದ್ಸಲ ಮಾಡ್ತಿರೋದು ಈಗ ಮತ್ತೆ ಅಂಗಡಿಯಿಂದ ಬರೋ ಅಷ್ಟರಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಬಿಸಿದ ಇರಲಿ ಅಂದ್ಬಿಟ್ಟು ಈಗ ಇನ್ನೊಂದ್ಸಲ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಉಳಿದಿದೆ. ಇದನ್ನು ವಡೆ ಏನಾದರೂ ಮಾಡ್ಕೊಡೋಣ ಅಂತ ನನ್ನ ಮಗಳು ವಡೆ ಬೇಕು ಅಂತ ಕೇಳ್ತಿದ್ಲು, ಅದಕ್ಕೆ ವಡೆ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಾಗಿದೆ ಕಡುಬು. ಸ್ವಲ್ಪ ಉಪ್ಪು ಖಾರ ಕಡಿಮೆನೇ ಆಗ್ತಿರೋದು ಮಕ್ಕಳು ತಿನ್ನೋದ್ರಿಂದ ಅಂದ್ಬಿಟ್ಟು. ಟೇಸ್ಟು ಚೆನ್ನಾಗಿ ಆಗಿದೆ. ಅಲ್ಲೇ ಫ್ರಿಡ್ಜ್ ಹತ್ರ ಫ್ರಿಡ್ಜ್ ಹತ್ರ ವಡೆನೂ ಕೂಡ ತುಂಬಾನೇ ಚೆನ್ನಾಗಾಗಿದೆ. ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ. ಮಳೆ ಬೇರೆ ಬಂದಿದೆ ಇವತ್ತು ನಮ್ಮೂರಲ್ಲಿ, ಚಳಿ ಆಗ್ತಿರೋದ್ರಿಂದ ವಡೆ ಟೇಸ್ಟ್ ಸಖತ್ತಾಗಿದೆ. ಇನ್ನೂ ಸ್ವಲ್ಪ ಎತ್ತಿಡ್ಬೇಕಿತ್ತು ಅನಿಸ್ತಾ ಇತ್ತು ಈಗ, ಬಟ್ ಸಾಕು, ಜಾಸ್ತಿ ಬೇಡ. ಎಲ್ಲರಿಗೂ ಎರಡೆರಡು ಬರೋ ಥರ ಆಗಿದೆ ಅಷ್ಟೇ. ಚೆನ್ನಾಗಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.
ಕಡುಬು ವಡೆ ಎಲ್ಲ ತಿನ್ಕೊಂಡು ಒಂದು ಏಳು ಏಳುವರೆ ಅಷ್ಟರಲ್ಲಿ ನಮ್ಮ ಭಾವನ ಮಕ್ಕಳು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸಿದ್ರು. ಅಲ್ಲಿ ಪೂಜೆ ಇದೆ ಅಂತ ಕರೆದಿದ್ರು. ಇವಾಗ ನಾವೆಲ್ಲ ಅಲ್ಲಿಗೆ ಬಂದಿದ್ದೀವಿ. ಅಲ್ಲೂ ಕೂಡ ಪೂಜೆ ತುಂಬಾ ಚೆನ್ನಾಗಾಯಿತು. ಇವತ್ತು ಗಣೇಶನ ಹಬ್ಬ ನಮ್ಮ ಮನೆಯಲ್ಲಿ ಈ ಥರ ಆಯಿತು. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಆ ಗೌರಿಗಂತೆ ಗಣೇಶ ಎಲ್ಲರ ಜೀವನದಲ್ಲಿ ಒಳ್ಳೇದು ಮಾಡಲಿ ಅಂತ ಕೂಡ ವಿಶ್ ಮಾಡ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.